ಜಾತ್ಯತೀತ ನಾಯಕರೆನಿಸಿದವರು ಈ ಸಮುದಾಯಕ್ಕೆ ನ್ಯಾಯವನ್ನ ನೀಡಲಿಕ್ಕೆ ನಾಲಾಯಕ್ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಯವರೇ ಈ ಒಂದು ಪ್ರಕರಣವನ್ನ ಆಲಿಸಲಿಕ್ಕೆ ಬೇಕಾಗಿ ಬಿ ಕೆ ಹರಿಪ್ರಸಾದ್ ರವರನ್ನ ಈ ಜಿಲ್ಲೆಗೆ ಕಳಿಸಿಕೊಡ್ತದೆ. ಅವರ ಜೊತೆಗೆ ಕೆಲವೊಂದು Congress ನ ನಾಯಕರು ಕೂಡ ಇಲ್ಲಿ ಸೇರಿಕೊಂಡ್ರು. ಆ ಸೇರಿಕೊಂಡಂತಹ ಸಂದರ್ಭಗಳಲ್ಲಿ ನಮಗೆ ಒಂದು ಕೆಟ್ಟ ವಾಸನೆ ಮೂಗಿಗೆ ಬಡಿದಿತ್ತು. ರಾಜ್ಯದ ಮುಖ್ಯಮಂತ್ರಿಯವರನ್ನ ಭೇಟಿಯಾಗಿ ಈ ಜಿಲ್ಲೆಯ ಪರಿಸ್ಥಿತಿಯನ್ನ ವಿವರಿಸಿದ್ರು. ಈ ಜಿಲ್ಲೆಯಲ್ಲಿ ಸಂಘ ಪರಿವಾರ ನಡೆಸುವಂತಹ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಅವರು ಸಂಘಟಿತವಾದಂತಹ ಅಪರಾಧವನ್ನ ಪದೇ ಪದೇ ಎಸಗ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿಕೊಂಡು ಮುಸ್ಲಿಂ ಸಮುದಾಯದ ಯುವಕರನ್ನ ಒಂದು ಷಡ್ಯಂತ್ರದ ಮೂಲಕ ಅಥವಾ ಒಂದು ಪೂರ್ವ ಯೋಜನೆಯ ಮೂಲಕ ಕೊಲೆ ನಡೆಸುವಂತಹ ಒಂದು ಬೆದರಿಕೆಯನ್ನ ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ನೀಡ್ತಾ ಇದ್ದಾರೆ. ಆದ್ದರಿಂದ ರಹೀಂ ಹತ್ಯೆಯನ್ನ ಅಷ್ಟು ಹಗುರವಾಗಿ ನೀವು ತೆಗೆದುಕೊಳ್ಬಾರ್ದು ಅನ್ನುವಂತಹ ಬೇಡಿಕೆಯನ್ನ ಇಟ್ಟಾಗಿತ್ತು. ಇಲ್ಲಿಯ ನಿಯೋಗಗಳು ಮುಖ್ಯಮಂತ್ರಿಯವರನ್ನ, ಅದೇ ರೀತಿ ಸರ್ಕಾರದ ಇತರ ಪ್ರತಿನಿಧಿಗಳನ್ನ ಭೇಟಿಯಾಗಿರುವಂತದ್ದು. ಅದೇ ಸಂದರ್ಭದಲ್ಲಿ ಅಶ್ರಫ್ ವಯನಾಡು ಅನ್ನುವಂತಹ ಯುವಕನನ್ನು ಕೂಡ ಸಂಘ ಪರಿವಾರವು ಗುಂಪು ಹತ್ಯೆಯ ಮೂಲಕ ಹತ್ಯೆಯನ್ನು ನಡೆಸಿತ್ತು. ಒಂದು ಕ್ರಿಕೆಟ್ ಮೈದಾನದಲ್ಲಿ ನೀರು ಕೇಳಲಿಕ್ಕೆ ಹೋದ್ರು, ದಾಹವನ್ನ ನೀಗಿಸ್ಲಿಕ್ಕೆ ನೀರನ್ನ ಕೇಳಿದ್ರು. ಕೇಳಿದಂತಹ ವ್ಯಕ್ತಿ ಒಬ್ಬ ಮುಸಲ್ಮಾನನಾಗಿದ್ದ ಅನ್ನುವಂತಹ ಕಾರ್ಯ ಆ ಕಾರಣಕ್ಕಾಗಿ ಸಂಘ ಪರಿವಾರದ ಗೂಂಡಾಗಳು, ಸಂಘ ಪರಿವಾರದ ಭಯೋತ್ಪಾದಕರು ಸುಮಾರು ನೂರಕ್ಕಿಂತಲೂ ಅಧಿಕ ಮಂದಿ ಆ ಅಶ್ರಫ್ನ ಮೇಲೆ ಹಲ್ಲೆಯನ್ನು ನಡೆಸಿ ಕೊಲೆಯನ್ನು ನಡೆಸ್ತಾರೆ. ಈ ಕೊಲೆಯ ಬಗ್ಗೆಯೂ ಕೂಡ ಅವತ್ತು ದೇಶದ ಮುಖ್ಯ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಇಲ್ಲಿಯ ನಿಯೋಗಗಳು ಮನವರಿಕೆ ಮಾಡಿಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಜನಪ್ರತಿನಿಧಿಗಳಿಗೆ ಜನಪ್ರತಿನಿಧಿಗಳ ಬಗ್ಗೆ ಜಿಲ್ಲೆಯ ಜನತೆಗೆ ನಂಬಿಕೆಯನ್ನು ಕಳೆದುಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ, ಪದೇ ಪದೇ ಇಂತಹ ಅಟ್ಟಹಾಸಗಳು ಮೆರೆದಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಮುಸ್ಲಿಂ ಸಮುದಾಯ ಆಯ್ಕೆ ಮಾಡಿ ಕಳಿಸಿದಂತಹ ನಮ್ಮದೇ ಸಮುದಾಯದ ವ್ಯಕ್ತಿಗಳಾಗಿರಬಹುದು ಅಥವಾ ಜಾತ್ಯತೀತರ ಪೋಸಿನಲ್ಲಿ ಬಂದು ಮತವನ್ನು ಕಬಳಿಸಿದಂತಹ ಜಾತ್ಯತೀತ ನಾಯಕರೆನಿಸಿದವರು ಈ ಸಮುದಾಯಕ್ಕೆ ನ್ಯಾಯವನ್ನು ನೀಡಲಿಕ್ಕೆ ನಾಲಾಯಕ್ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಯವರೇ ಈ ಒಂದು ಪ್ರಕರಣವನ್ನ ಆಲಿಸಲಿಕ್ಕೆ ಬೇಕಾಗಿ ಬಿ ಕೆ ಹರಿಪ್ರಸಾದ್ ರವರನ್ನ ಈ ಜಿಲ್ಲೆಗೆ ಕಳಿಸಿಕೊಡುತ್ತದೆ.
ಆ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ರ ಜಾತ್ಯತೀತತೆಯನ್ನ ನಂಬಿದಂತಹ, ಬಿ ಕೆ ಹರಿಪ್ರಸಾದ್ ರವರ ಮೇಲೆ ನಂಬಿಕೆಯನ್ನ ಇರಿಸಿದಂತಹ ಈ ಜಿಲ್ಲೆಯ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳು ಅವರನ್ನ ಪ್ರೀತಿಪೂರ್ವಕವಾಗಿ ಈ ಜಿಲ್ಲೆಗೆ ಬರಮಾಡಿಕೊಂಡ್ರು. ಈ ಜಿಲ್ಲೆಯಲ್ಲಿ ನಡೆದಂತಹ ಘಟನೆಯ ಒಂದೊಂದು ಇಂಚನ್ನು ಅವರಿಗೆ ತಿಳಿಸಿಕೊಟ್ರು. ಮೃತರ ಮನೆಗೆ ಭೇಟಿ ಕೊಟ್ಟು ಅಲ್ಲಿಯೂ ಕೂಡ ಘಟನೆಯ ಗಂಭೀರತೆಯ ಬಗ್ಗೆ ಅವರು ತಿಳಿದುಕೊಂಡ್ರು. ಅವರ ಜೊತೆಗೆ ಕೆಲವೊಂದು Congress ನ ನಾಯಕರು ಕೂಡ ಇಲ್ಲಿ ಸೇರಿಕೊಂಡ್ರು. ಆ ಸೇರಿಕೊಂಡಂತಹ ಸಂದರ್ಭಗಳಲ್ಲಿ ನಮಗೆ ಒಂದು ಕೆಟ್ಟ ವಾಸನೆ ಮೂಗಿಗೆ ಬಡಿದಿತ್ತು. ಬಿ ಕೆ ಪರಿ ಹರಿಪ್ರಸಾದ್ ರವರನ್ನು ಕೂಡ ಈ ನಾಲಾಯಕ್ ಜಿಲ್ಲೆಯ ಜನಪ್ರತಿನಿಧಿಗಳು ಅಥವಾ ರಾಜಕೀಯ ಚೇಳಗಳು ಅಂತ ಹೇಳಿ ಕರೆಯಲ್ಪಡುವವರು ಅವರ ದಿಕ್ಕನ್ನು ಕೂಡ ತಪ್ಪಿಸ್ತಾರೆ ಅನ್ನುವಂತಹ ಒಂದು ಕೆಟ್ಟ ವಾಸನೆ ಮೂಗಿಗೆ ಬಡಿದಿತ್ತು. ಆ ಕೆಟ್ಟ ವಾಸನೆಯ ಪ್ರತಿಫಲವಾಗಿರ್ತದೆ ಇವತ್ತು ನಾವು ಕಾಣ್ತಾ ಇರುವಂತದ್ದು. ರಹೀಂ ಹತ್ಯೆಯ ಹದಿನಾಲ್ಕನೆಯ ಆರೋಪಿಗೆ ಅತ್ಯಂತ ಸುಲಭವಾಗಿ ನ್ಯಾಯಾಲಯ ಜಾಮೀನನ್ನ ನೀಡಿದೆ. ಒಂದು ಕಠಿಣ, ಒಂದು ಗಂಭೀರವಾದಂತಹ ಪ್ರಕರಣಗಳಲ್ಲಿ ಅದರ ಆರೋಪಿಗಳಿಗೆ ಅತ್ಯಂತ ಸುಲಭವಾಗಿ ಜಾಮೀನು ಸಿಗ್ತದೆ ಅಂತ ಹೇಳಿದ್ರೆ ಮತ್ತೆ ಇಲ್ಲಿ ಕೊಲೆ ಮಾಡಲಿಕ್ಕೆ ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ. ಅಪರಾಧ ಕೃತ್ಯಗಳಿಗೆ ಒಂದು ಸ್ವಾತಂತ್ರ್ಯ ನೀಡಿದ ರೀತಿಯಲ್ಲಿ ಆಗಿರ್ತದೆ ಈ ಜಾಮೀನು ಲಭಿಸಿರುವಂಥದ್ದು. ಅವತ್ತು ಭರವಸೆ ಕೊಟ್ಟವರು, ಅವತ್ತು ಈ ಸಮುದಾಯದಲ್ಲಿ ನಂಬಿಕೆಯನ್ನ ಹುಟ್ಟಿಸಿದಂತಹ ವ್ಯಕ್ತಿಗಳು ನಮಗೆ ಇವತ್ತು ಉತ್ತರವನ್ನ ನೀಡಬೇಕು. ಆ ಉತ್ತರವನ್ನ ಕೇಳುವುದು ನಮ್ಮ ಹಕ್ಕಾಗಿರ್ತದೆ. ಆ ಉತ್ತರಕ್ಕಾಗಿ ಆಗಿರ್ತದೆ Social Democratic Party of India ಇವತ್ತು ಇಷ್ಟು ದೊಡ್ಡ ಜನಸಂಖ್ಯೆಯನ್ನ ಇಲ್ಲಿ ಸೇರಿಸಿರುವಂತದ್ದು. ನಮಗೆ ನೀವು ಉತ್ತರ ಕೊಡಬೇಕು. ನೀವು ಅವತ್ತು ಹೇಳಿದ್ರಿ, ನೀವು ಜಿಲ್ಲೆಯ ಶಾಂತಿಯನ್ನ ಕಾಪಾಡಿ, ಈ ಆರೋಪಿಗಳ ಬಗ್ಗೆ ಮತ್ತು ಈ ಆರೋಪಿಗಳಿಗೆ ತರಬೇತಿ ನೀಡಿದವರ ಬಗ್ಗೆ ಮತ್ತು ಅವರ ಸಂಘಟನೆಯ ಬಗ್ಗೆ ನಾವೊಂದು ಸ್ಪಷ್ಟ ನಿಲುವನ್ನ ತಾಳ್ತೇವೆ, ನೀವು ಸ್ವಲ್ಪ ಸಂಯಮದಿಂದ ಇರಿ ಅಂತ ಹೇಳಿ. ನಾವು ಸಂಯಮದಿಂದ ಇದ್ದೆವು. ಆದ್ರೆ ನಿಮ್ಮಿಂದ ಈ ರಹೀಂ ಕುಟುಂಬಕ್ಕಾಗ್ಲಿ ಅಥವಾ ಅಶ್ರಫ್ ವಯನಾಡ್ನ ಕುಟುಂಬಕ್ಕಾಗ್ಲಿ ನ್ಯಾಯ ನೀಡಲಿಕ್ಕೆ ಸಾಧ್ಯ ಆಗಿರುವುದಿಲ್ಲ. ಇದು ನಿಮ್ಮ ಸರ್ಕಾರದ ವೈಫಲ್ಯ ಅಲ್ವಾ? ಇದು ಇಲ್ಲಿಯ ಜನಪ್ರತಿನಿಧಿಗಳ ವೈಫಲ್ಯ ಅಲ್ವಾ?
ಇದು ಇಲ್ಲಿಯ ಜಾತ್ಯತೀತ ನಾಯಕರೆನಿಸಿಕೊಂಡವರ ವೈಫಲ್ಯ ಅಲ್ವಾ? ಈ ರೀತಿ ಮಾತನಾಡುವವರು ಅಥವಾ ನಿಮ್ಮ ದುಡ್ಡೇ ಅವರಿಗೆ ನೀಡಿರುವಂತಹ ನ್ಯಾಯ ಅಂತ ಹೇಳಿ ತಿಳ್ಕೊಂಡಿರ್ತಕ್ಕಂತಹ ಜಾತ್ಯತೀತ ನಾಯಕರು ಒಂದು ವಿಚಾರವನ್ನ ಅರ್ಥ ಮಾಡಿಕೊಳ್ಬೇಕು. ನೀವು ಪರಿಹಾರದ ರೂಪದಲ್ಲಿ ಕೊಟ್ಟಂತಹ ಅದಷ್ಟು ದುಡ್ಡನ್ನ ಆ ರಹೀಂ ಮತ್ತು ಶಾಫಿಯ ಕುಟುಂಬ ಮತ್ತೆ ನಿಮಗೆ ವಾಪಸ್ ನೀಡಲಿಕ್ಕೆ ತಯಾರಾಗಿದ್ದಾರೆ. ಒಂದು ವೇಳೆ ಆ ದುಡ್ಡು ಅವರ ಬಳಿ ಖರ್ಚಾಗಿದ್ರೆ ಅಷ್ಟಕ್ಕಿಂತ ಅದಕ್ಕಿಂತ ದುಪ್ಪಟ್ಟು ದುಡ್ಡನ್ನ ಈ ಸಮುದಾಯ ಮತ್ತೆ ಸಂಗ್ರಹಿಸಿ ನಿಮ್ಗೆ ತಲುಪಿಸ್ಲಿಕ್ಕಿದೆ. ನೀವು ನಮಗೆ ನ್ಯಾಯವನ್ನು ಕೊಡಿ, ನಮಗೆ ನಿಮ್ಮ ಪರಿಹಾರದ ಅವಶ್ಯಕತೆ ಇಲ್ಲ, ನಮಗೆ ನ್ಯಾಯ ಬೇಕಾಗಿರುವಂತದ್ದು. ಹಮ್ಕೋ ಇಮ್ದಾದ್ ನಹಿ ಚಾಹಿಯೇ, ಇನ್ಸಾಫ್ ಚಾಹಿಯೇ, ಯೇ ಲಡಾಯಿ ಇನ್ಸಾಫ್ ಕೆ ಲಿಯೇ ಹೈ. ಆ ನ್ಯಾಯವನ್ನ ನಾವು ಪಡೆದೇ ತೀರ್ತೇವೆ. ಆ ಕುಟುಂಬದೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಂತಹ ಮುನೀಶ್ ಅಹಮದ್ ರವರು, ಮುನೀಶ್ ಅಲಿ ಅವರು ಬಹಳಷ್ಟು ವಿಚಾರಗಳನ್ನ ನಿಮ್ಮಲ್ಲಿ ಪ್ರಸ್ತಾವನೆ ಮಾಡಿದ್ರು. ಇಲ್ಲಿಯ ಸಮುದಾಯ, ಇಲ್ಲಿಯ ಸಮಾಜ, ವಿದ್ಯಾವಂತರು, ನಾಯಕರೆನಿಸಿದವರು ಅರ್ಥ ಮಾಡಿಕೊಳ್ಬೇಕು. ಯಾಕಾಗಿ ರಹೀಂ ಹತ್ಯೆಯ ಆರೋಪಿಗಳಿಗೆ ಜಾಮೀನಾಯಿತು? ಅವರ ಮೇಲೆ ಹೇರಿದಂತಹ ಕೋಕಾ ಕಾಯ್ದೆ ಮೈಸೂರಿನ ವಿಶೇಷ ನ್ಯಾಯಾಲಯ ಯಾಕೆ ಅದನ್ನ ತಳ್ಳಿ ಹಾಕಿತ್ತು? ಕೋಕಾ ಕಾಯ್ದೆ ಅಥವಾ ಯಾವುದೇ ವಿಶೇಷ ಕಾಯ್ದೆಯನ್ನ ನ್ಯಾಯಾಲಯ ಅಂಗೀಕರಿಸಬೇಕಾದ್ರೆ ಉನ್ನತ ಮಟ್ಟದ ಅಧಿಕಾರಿಗಳ ಅಥವಾ ಸರ್ಕಾರದ ಅನುಮತಿ ಬೇಕಾಗ್ತದೆ. ಯು ಎ ಪಿ ಎ ಕಾಯ್ದೆ ಅದು ಯಥಾವತ್ತಾಗಿ ನ್ಯಾಯಾಲಯ ಅಂಗೀಕರಿಸಬೇಕಿದ್ರೆ ಸರ್ಕಾರದ ಒಪ್ಪಿಗೆ ಅದಕ್ಕೆ ಬೇಕಾಗ್ತದೆ. ಅದೇ ರೀತಿ ಕೋಕದಂತಹ ಕಾಯ್ದೆಗಳಿಗೆ ಉನ್ನತ ಮಟ್ಟದ ಅಧಿಕಾರಿಗಳ ಐಜಿ ಅಥವಾ ಡಿಐಜಿ ಅಂತಹ ಅಧಿಕಾರಿಗಳ ಒಪ್ಪಿಗೆ ಬೇಕಾಗ್ತದೆ. ಏ ಈ ಒಪ್ಪಿಗೆಯನ್ನೆಲ್ಲ ತೊಂಬತ್ತು ದಿನದ ಒಳಗಾಗಿ ಪಡೆದು ತೊಂಬತ್ತು ದಿನಕ್ಕಿಂತ ಮೊದಲು ನ್ಯಾಯ ವಿಶೇಷ ನ್ಯಾಯಾಲಯಕ್ಕೆ ಸಬ್ಮಿಷನ್ ಮಾಡಿ ನಂತರ ಚಾರ್ಜ್ ಶೀಟ್ಗೆ ನೂರ ಎಂಬತ್ತು ದಿನಗಳ ಕಾಲಾವಕಾಶಕ್ಕಾಗಿ ಅವರು ವಿಜ್ಞಾಪನೆಯನ್ನ ಸಲ್ಲಿಸಬೇಕಾಗ್ತದೆ. ನಮ್ಮ ಪೊಲೀಸ್ ಇಲಾಖೆ ಎಡವಿರುವಂತದ್ದು ಇಲ್ಲಿ ತೊಂಬತ್ತು ದಿನಗಳ ಒಳಗೆ ಮಾಡಬೇಕಾದಂತಹ ಕೆಲಸವನ್ನ ತೊಂಬತ್ತ ಒಂದನೇ ದಿನ ಮಾಡ್ತದೆ. ಈ ಕಾರಣಕ್ಕಾಗಿ ವಿಶೇಷ ನ್ಯಾಯಾಲಯವು ಪೊಲೀಸ್ ಅಧಿಕಾರಿಗಳ ಕಾರ್ಯವೈಖರಿ ಅಥವಾ ಸಮಯ ಮಿತಿಯ ಒಳಗಡೆ ನೀವು ಈ ವಿಜ್ಞಾಪನೆಯನ್ನ ಸಲ್ಲಿಸಿಲ್ಲ ಅಂತ ಹೇಳಿ ಈ ಕೋಕಾ ಕಾಯ್ದೆಯನ್ನ ತಿರಸ್ಕರಿಸ್ತದೆ.
ಈಗ ಹೇಳಿ, ಯಾರ ತಪ್ಪು? ಯಾರ ತಪ್ಪು? ನೂರ ಎಂಬತ್ತು ದಿನ ಇನ್ನು ಸಮಯಾವಕಾಶ ಇದೆ, ಅದು ಮಾಡಬಹುದು ಅಂತ ಹೇಳಿ ತಿರುಗಾಡುವಂತಹ, ಜನರ ದಿಕ್ಕನ್ನು ತಪ್ಪಿಸುವಂತಹ, ಜಾತ್ಯತೀತರೆನಿಸಿದಂತಹ ಸಂಘ ಪರಿವಾರದ ಹಿತವನ್ನ ಕಾಪಾಡಲಿಕ್ಕೆ ಮನಲ್ಲಿ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಂಡಂತಹ ನಾಯಕರು ಉತ್ತರಿಸಬೇಕು. ಇದು ಯಾರ ತಪ್ಪು? ಐಜಿ ಕಚೇರಿಗೂ ಎಸ್ ಪಿ ಕಚೇರಿಗೂ ಇರುವಂತಹ ದೂರ ಎಷ್ಟು? ಹತ್ತು ಹೆಜ್ಜೆಗಳ ಮಧ್ಯೆ ಇರುವಂತಹ ಎರಡು ಕಚೇರಿಗಳಲ್ಲಿ ಒಂದು ಫೈಲ್ ಪುಟ್ಟಪ್ಪಾಗಿ ಬರಲಿಕ್ಕೆ ಎಷ್ಟು ಕಾಲ, ಎಷ್ಟು ಸಮಯ ಬೇಕು ನಿಮಗೆ? ಯಾಕಾಗಿ ಒಂದು ದಿನ ತಡ ಮಾಡಿ ಇಲ್ಲಿಯ ಇಷ್ಟು ಜನರು ಬೇಡಿಕೆಯನ್ನ ಇಟ್ಟು, ಜಿಲ್ಲೆಯ ಜನತೆ ಯು ಎ ಪಿ ಎಗೆ ಬೇಡಿಕೆ ಇಟ್ಟಿದ್ರು. ಆದ್ರೆ ಇಲ್ಲಿಯ ಜಾತ್ಯತೀತ ನಾಯಕರು ಯು ಎ ಪಿ ಎ ಅವಶ್ಯಕತೆ ಇಲ್ಲ, ನಮ್ಮ karnataka ಪೊಲೀಸ್ ಬಲಿಷ್ಠವಾಗಿದೆ, ನಮ್ಮ ಕೈಯಿಂದ ತಪ್ಪಿ ಹೋಗ್ತದೆ, ಅದು ಆ ರಾಷ್ಟ್ರೀಯ ಮಟ್ಟದ ತನಿಖೆಯಾಗಿ ಪರಿವರ್ತನೆ ಆಗ್ತದೆ, ಮತ್ತೆ ನಮಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗುವುದಿಲ್ಲ, ಹಾಗೆ ಹೀಗೆ ಅಂತ ಹೇಳಿದಂತಹ ನಮ್ಮ ನಾಯಕರು ಯಾಕೆ ಈ ಕೇಸನ್ನ ಫಾಲೋಅಪ್ ಮಾಡಿಲ್ಲ? ಗೃಹ ಇಲಾಖೆ ಯಾಕಾಗಿ ಕಣ್ಣು ಮುಚ್ಚಿ ಕುಳಿತಿತ್ತು? ಯಾಕೆ ಪದೇ ಪದೇ ಈ ಒಂದು ಕೇಸ್ನ ಬಗ್ಗೆ ಪರಿಶೀಲನೆ ನಡೆಸಿ ಕ್ಲಪ್ತ ಸಮಯಕ್ಕೆ ನ್ಯಾಯಾಲಯಕ್ಕೆ ವಿಜ್ಞಾಪನೆಯನ್ನ ನೀವು ಸಲ್ಲಿಸಿಲ್ಲ ಅನ್ನುವಂತಹ ಪ್ರಶ್ನೆಯಾಗಿರ್ತದೆ ಇವತ್ತು Social Democratic Party of India ಕೇಳ್ತಾ ಇರುವಂತದ್ದು. ಜಿಲ್ಲೆಗೆ ಇಬ್ಬರು ದಕ್ಷಾಧಿಕಾರಿಗಳನ್ನು ಕೊಟ್ಟಿದ್ದೇವೆ, ಇನ್ನು ಇಲ್ಲಿ ಯಾರು ಕೂಡ ಹೆಡೆ ಎತ್ತಲಿಕ್ಕಿಲ್ಲ, ಎಲ್ಲರ ಹೆಡೆಮುರಿಯನ್ನ ಕಟ್ಟುತ್ತೇವೆ ಅಂತ ಹೇಳಿ ಬಹಳಷ್ಟು ಭರವಸೆಯನ್ನ ಹುಟ್ಟಿಸಿದ್ರು. ಆದ್ರೆ ನಮ್ಗೆ ಇವತ್ತು ವಿಷಾದ ಇದೆ. ಇಲ್ಲಿಯ ದಕ್ಷಾಧಿಕಾರಿ ಅಂತ ಹೇಳಿ ಹೆಸರು ಪಡೆದಂತಹ ಎಸ್ ಪಿ ಅವರಿಗೆ ಈ ರಹೀಂ ಹತ್ಯೆ ಒಂದು ಕಪ್ಪು ಚುಕ್ಕೆ ಚುಕ್ಕೆಯಾಗಿ ಪರಿಣಮಿಸಿರುವಂತದ್ದು. ಎಲ್ಲಿ ಹೋಯಿತು ಈ ಪ್ರಕರಣದಲ್ಲಿ ನಿಮ್ಮ ದಕ್ಷತೆ? ಎಲ್ಲಿ ಹೋಯಿತು ನಿಮ್ಮ ಕರ್ತವ್ಯ ನಿಷ್ಠೆ? ಈ ತಪ್ಪನ್ನ ಎಸಗಿದವರು ಯಾರು ಅನ್ನುವಂತಹ ಕೇಳುವ ಅಧಿಕಾರ ಈ ಜಿಲ್ಲೆಯ ಜನತೆಗಿಲ್ವಾ? ಅಥವಾ ಈ ತಪ್ಪನ್ನ ಎಸಗಿದವರು ಯಾರು ಅಂತ ಹೇಳಿ ಕೇಳಲಿಕ್ಕೆ ಜಿಲ್ಲೆಯ ಪೊಲೀಸ್ ಅಧಿಕಾರಿಯು ಉತ್ತರ ನೀಡಬೇಕು. ರಹೀಂ ಹತ್ಯೆಯಲ್ಲಿ ಇಂತಹ ಒಂದು ದೊಡ್ಡ ತಪ್ಪನ್ನ, ಉದ್ದೇಶಪೂರ್ವಕವಾದಂತಹ ತಪ್ಪನ್ನ ನಡೆಸಿರುವಂತದ್ದು ಯಾರು? ಖುದ್ದು ಐಜಿಯವರ ಅಥವಾ ಎಸ್ ಪಿ ಅವರ ಅಥವಾ ನಿಮಗೆ ಯಾವುದಾದರೂ ರಾಜಕೀಯ ಪಕ್ಷಗಳಿಂದ, ರಾಜಕೀಯ ನಾಯಕರುಗಳಿಂದ ಇಂತಹ ಒಂದು ಆದೇಶ ನೀಡಲಾಗಿತ್ತ? ಅದಕ್ಕಾಗಿ ನೀವು ಒಂದು ದಿನ ತಡವಾಗಿ ವಿಶೇಷ ಕೋರ್ಟಿಗೆ ಈ ವಿಜ್ಞಾಪನೆಯನ್ನ ಸಲ್ಲಿಸಿದ್ದೀರಾ?
ಅಥವಾ ನಿಮ್ಮ ಕೈ ಕೆಳಗೆ ಇರ್ತಕ್ಕಂತಹ ಅಧಿಕಾರಿಗಳು ಮಾಡಿರುವ ತಪ್ಪ ಇದು ಅನ್ನುವಂತಹ ಸ್ಪಷ್ಟತೆಯನ್ನ ಈ ಜಿಲ್ಲೆಯ ಜನತೆ ನಿಮ್ಮೊಂದಿಗೆ ಕೇಳ್ತಾ ಇದೆ. ಒಂದು ವೇಳೆ ಒಂದು ವೇಳೆ ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಲಿಕ್ಕೆ ಇಲ್ಲಿಯ ರಾಜಕಾರಣಿಗಳು, ಇಲ್ಲಿಯ ಆಡಳಿತ ಪಕ್ಷ ಅಥವಾ ಇಲ್ಲಿಯ ವಿರೋಧ ಪಕ್ಷ ನಿಮಗೆ ಒತ್ತಡವನ್ನ ಹೇರಿದ್ರೆ ನೀವು ಹೇಳಿ, ನಾವು ನಮ್ಮ ಮುಂದಿನ ಹೋರಾಟವನ್ನ ವಿಧಾನಸೌಧಕ್ಕೆ ಕೊಂಡೋಗ್ತೇವೆ. ವಿಧಾನಸೌಧ ಚಲೋ ಮಾಡುವ ಮುಖಾಂತರ ಇಲ್ಲಿಯ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡು ಪಕ್ಷದ ರಾಜಕಾರಣಿಗಳ ಬೆವರಿರಿಸ್ತೇವೆ. ಮತ್ತು ಅದಕ್ಕೆ ಯಾವ ರೀತಿಯ ಹೋರಾಟ ಬೇಕು, ಕಾನೂನು ಹೋರಾಟ ಅಥವಾ ಪ್ರಜಾಸತ್ತಾತ್ಮಕತೆಯ ಹೋರಾಟ ಯಾವ ರೀತಿ ಮಾಡಬೇಕು, ನಾವು ಅದನ್ನ ಮುಂದುವರಿಸ್ತೇವೆ. ಒಂದು ವೇಳೆ ನಿಮ್ಮ ಕೈ ಕೆಳಗಿನ ಅಧಿಕಾರಿಗಳು ಅಥವಾ ಪೊಲೀಸ್ ಸಿಬ್ಬಂದಿಗಳು ಈ ತಪ್ಪನ್ನ ಎಸಗಿದ್ರೆ ಅವರ ಸಮವಸ್ತ್ರವನ್ನ ಕಳಚಿ ಅವರನ್ನ ನೀವು RSS ಶಾಖೆಗೆ ಕಳಿಸಿಬಿಡಿ. ಅವರನ್ನ ಅವರು ಪೊಲೀಸ್ ಕರ್ತವ್ಯ ನಿರ್ವಹಿಸಲಿಕ್ಕೆ ಸೂಕ್ತರಲ್ಲ. ಅದು ಬಿಟ್ಟು ದಕ್ಷಾಧಿಕಾರಿಗಳಂತ ಹೇಳಿದಂತಹ ತಾವೇ ಈ ಒಂದು ತಪ್ಪನ್ನ ನಡೆಸಿದ್ರೆ ನೀವು ರಾಜೀನಾಮೆಯನ್ನು ಕೊಟ್ಟು ಈ ಕರ್ತವ್ಯದಿಂದ ಹಿಂದೆ ಸರಿಯಿರಿ, ನಿಮಗೆ ಈ ಹುದ್ದೆ ಅಷ್ಟು ಸೂಕ್ತವಲ್ಲ ಅಂತ ಹೇಳುವುದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನ ಒಂದು ತಪ್ಪು ಅಂತ ಹೇಳಿ ಪರಿಗಣಿಸಿಕೊಳ್ಳುವಷ್ಟು ಮೂರ್ಖರಲ್ಲ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಮತ್ತು ನಾಯಕರು. ಇದು ಒಂದು ಸಣ್ಣ ತಪ್ಪಲ್ಲ, ಬೈ ಮಿಸ್ಟೇಕ್ ಆಗಿರುವಂತದ್ದಲ್ಲ, ಇದು ಉದ್ದೇಶಪೂರಿತವಾದಂತಹ ತಪ್ಪಾಗಿರ್ತದೆ. ಯಾಕೆಂತ ಹೇಳಿದ್ರೆ ಜಲೀಲ್ ಕರೋಪಾಡಿಯ ಹತ್ಯೆಯ ಸಂದರ್ಭದಲ್ಲೂ ಕೂಡ ನೀವು ಇದೇ ರೀತಿ ಒಂದು ದಿನ ತಡವಾಗಿ ಕೋಕಾ ಕಾಯ್ದೆಯ ವಿಜ್ಞಾಪನೆಯನ್ನ ಸಲ್ಲಿಸಿದಂತಹ ಕಾರಣಕ್ಕಾಗಿ ಅಲ್ಲಿ ಕೂಡ ಕೋಕಾ ರದ್ದಾಯಿತು. ಅಲ್ಲಿ ಆರೋಪಿಗಳು ಕೂಡ ಅತ್ಯಂತ ಶೀಘ್ರವಾಗಿ ಜೈಲಿನಿಂದ ಬಿಡುಗಡೆಗೊಂಡ್ರು. ಇದೇ ಫೈಲ್ನೊಂದಿಗೆ ಇದೇ ಜಿಲ್ಲೆಯಿಂದ ಸಬ್ಮಿಷನ್ ಆದಂತಹ ದನದ ವ್ಯಾಪಾರಿಗಳ ಮೇಲಿನ ಪ್ರಕರಣ ಮತ್ತು ಇನ್ನೆರಡು ಪ್ರಕರಣಗಳು ಈಗಾಗಲೇ ಮುನೀಶ್ ರವರು ವಿರೋಧಿಸಿದಂತೆ ಅದೇ ಕೋರ್ಟ್ನಲ್ಲಿ ಕೋಕಾ ಅಡಿಯಲ್ಲಿಯೇ ಅವರ ಕೋಕಾ ಪುರಸ್ಕೃತ ಆಗ್ತದೆ. ದನದ ವ್ಯಾಪಾರಿಗಳಿಗೆ ಅಥವಾ ದನದ ಮಾಂಸದ ವ್ಯಾಪಾರವನ್ನ ಮಾಡುವಂತಹ ವ್ಯಕ್ತಿಗಳ ಮೇಲೆ ಹಾಕುವಂತಹ ಕೋಕಾದ ಬಗ್ಗೆ ನಿಮಗೆ ಕಾಳಜಿ ಇದೆ.
ರಹೀಂ ಹಂತಕರ ಸಂಘ ಪರಿವಾರದ ಭಯೋತ್ಪಾದಕರ ಮೇಲೆ ದಾಖಲಿಸುವಂತಹ ಕೋಕಾ ಕಾಯ್ದೆಯ ಮೇಲೆ ನಿಮಗೆ ಕಾಳಜಿ ಇಲ್ಲ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ಏನಂತ ತಿಳಿದುಕೊಳ್ಬೇಕು? ನೀವು ಸಂಘ ಪರಿವಾರದ ಗರಡಿಯಲ್ಲಿ ಪಳಗಿದವರ ಅನ್ನುವಂತಹ ಒಂದು ಪ್ರಶ್ನೆ ಸಾರ್ವಜನಿಕರಲ್ಲಿ ಉದ್ಭವವಾಗ್ತದೆ ಅನ್ನುವುದನ್ನ ನೆನಪಿಸ್ತಾ ಇದ್ದೇನೆ. ಇದು ಉದ್ದೇಶಪೂರಿತವಾದಂತಹ ತಪ್ಪು. ಇದು ಇಲ್ಲಿಯ ಆಡಳಿತ ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆ ಒಟ್ಟಾಗಿ ಇಲ್ಲಿಯ ಸಂಘ ಪರಿವಾರವನ್ನ ತೃಪ್ತಿಪಡಿಸಲಿಕ್ಕೆ ಮಾಡಿದಂತಹ ಒಂದು ಪೂರ್ವ ನಿಯೋಜಿತ ಕೃತ್ಯ ಅಂತ. ಮತ್ತೆ ಇಲ್ಲಿ ಯಾಕಾಗಿ ಪ್ರತಿಭಟನೆ? ಈಗ ಈ ವಿಚಾರವನ್ನ ಹೇಳಿದಾಗ ಮತ್ತೆ ಅದೇ ಜಾತ್ಯತೀತ ನಾಯಕರು ಹೇಳ್ತಾ ಇದ್ದಾರೆ, ಏ ಗಡಿಬಿಡಿ ಮಾಡಬೇಡಿ ನೀವು, ನಾವು ಈಗ ಇದನ್ನ ಮತ್ತೆ ಅಪೀಲ್ ಮಾಡ್ತಾ ಇದ್ದೇವೆ, ಈ ಕೋಕ ಮತ್ತೆ ಲಾಗು ಆಗ್ಲಿಕ್ಕೆ ಸರ್ಕಾರದ ವತಿಯಿಂದ ಹೈಕೋರ್ಟ್ಗೆ ಹೋಗ್ತಾ ಇದ್ದೇವೆ ಮತ್ತು ಬೇಲ್ ಪಡೆದಂತಹ ವ್ಯಕ್ತಿಯ ಬೇಲ್ ರದ್ದತಿಗೆ ಕೂಡ ನಾವು ಮೇಲ್ಮನವಿಯನ್ನ ಸಲ್ಲಿಸಲಿಕ್ಕಿದ್ದೇವೆ, ಸರ್ಕಾರದ ವತಿಯಿಂದಲೇ ನಾವೇ ಎಲ್ಲ ಸೇರಿ ಮಾಡಿಸ್ತೇವೆ. ಇದನ್ನು ನಂಬಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ? ನಾನು ಮತ್ತೆ ಕೂಡ ಸ್ವಲ್ಪ ಸರ್ಚ್ ಮಾಡಿದೆ, ಹೈಕೋರ್ಟ್ನ ವೆಬ್ಸೈಟ್ಗಳನ್ನೆಲ್ಲ ಈಗ ನೋಡಿದೆ, ಎಲ್ಲಿಯಾದರೂ ಮೇಲ್ಮನವಿ ಸಲ್ಲಿಸಿದ್ದಾರಂತೆ, ನನಗೇನು ಸಿಗ್ಲಿಲ್ಲ. congress ನಾಯಕರು ಹೇಳ್ತಾ ಇದ್ದಾರೆ ಅದೆಲ್ಲ ಆಗಿದೆ, ಇವತ್ತು ಆರ್ಡರ್ ಆಯ್ತು, ನಾಳೆ ಆರ್ಡರ್ ಆಗ್ಲಿಕ್ಕಿದೆ, ಹೀಗೆ ಹೇಳ್ತಾ ಇದ್ದಾರೆ. ಅಂತದ್ದೇನಾದ್ರೂ ಸರ್ಕಾರದ ವತಿಯಿಂದ ಮೇಲ್ಮನವಿ ಸಲ್ಲಿಸಿದ್ದಿದ್ರೆ ಅದರದೊಂದು ಪ್ರತಿ ನಮಗೆ ಕಳಿಸಿಕೊಡಿ, ನಾವು ಎಲ್ಲಿ ಯಾವ ಕಚೇರಿಗೆ ಬರಬೇಕು ಆ ಕಚೇರಿಗೆ ಬಂದು ಆ ಒಂದು ಪ್ರತಿಯನ್ನು ಸ್ವೀಕರಿಸ್ತೇವೆ. ಒಂದು ವೇಳೆ ನೀವು ಮೇಲ್ಮನವಿಯನ್ನ ಸಲ್ಲಿಸಲಿಲ್ಲ ಅಂತ ಹೇಳಿದ್ರೆ ಈ ಸಭೆಯಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ, ಕೂಡಲೇ ಸರ್ಕಾರದ ವತಿಯಿಂದ ಕೋಕವನ್ನ ಮರುದಾಖಲಿಸುವಂತೆ ಹೈಕೋರ್ಟ್ಗೆ ಪೂರಕವಾದಂತಹ ಮೇಲ್ಮನವಿಯನ್ನ ಸರ್ಕಾರ ಸಲ್ಲಿಸಬೇಕು. ಈ ಪ್ರಕರಣದಲ್ಲಿ ಬಿಡುಗಡೆಯಾದಂತಹ ಹದಿನಾಲ್ಕನೇ ಆರೋಪಿ ಮತ್ತೆ ಜೈಲ್ ಕಂಬಿಯನ್ನ ಎಣಿಸುವಂತಾಗಬೇಕು. ಈ ಎರಡು ಮೇಲ್ಮನವಿಗಳನ್ನ karnataka ಸರ್ಕಾರ ಅತ್ಯಂತ ಕಾಳಜಿಯಿಂದ ಮಾಡಬೇಕು. ಒಂದು ವೇಳೆ ಮಾಡದಿದ್ದರೆ Social Democratic Party of India ಈ ಹೋರಾಟವನ್ನ ನಿರಂತರವಾಗಿ ಮುಂದುವರಿಸಲಿಕ್ಕಿದೆ. ರಹೀಂ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನ ಮುಂದುವರಿಸಲಿಕ್ಕಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಅಂದ್ರೆ ಈ ಸಮುದಾಯದ ಬಗ್ಗೆ ಇಲ್ಲಿರ್ತಕ್ಕಂತಹ ನಮ್ಮ ಅತ್ಯಧಿಕ ಮತಗಳನ್ನು ಪಡೆಯುವಂತಹ ರಾಜಕೀಯ ಪಕ್ಷದ ನಾಯಕರಿಗೆ ಅಥವಾ ಆಡಳಿತ ವ್ಯವಸ್ಥೆಯಲ್ಲಿ ಕೂತಂತಹ ಅವರಿಗೆ ಈ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು, ಈ ಸಮುದಾಯದ ರಕ್ಷಣೆ ನಮ್ಮ ಜವಾಬ್ದಾರಿ ಅನ್ನುವಂತಹ ಕಾಳಜಿಯ ಅಥವಾ ಅಂತಹ ಒಂದು ಗ್ಯಾರಂಟಿಯನ್ನ ನೀಡಲಿಕ್ಕೆ ಈ ಜಾತ್ಯತೀತ ಪಕ್ಷಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಸಮುದಾಯ ಸರಿಯಾದ ಪಾಠವನ್ನ ಆ ಪಕ್ಷಕ್ಕೆ ಕಲಿಸಬೇಕಾಗಿದೆ ಅನ್ನುವಂತಹ ವಿಜ್ಞಾಪನೆಯನ್ನ ಈ ವೇದಿಕೆಯಲ್ಲಿ ಕೇಳಿಕೊಳ್ತಾ ಇದ್ದೇವೆ. ನಾವು ಈ ಒಂದು ಹೋರಾಟದ ಬಗ್ಗೆ, ಈ ಒಂದು ನ್ಯಾಯದ ಬಗ್ಗೆ ಮಾತನಾಡುವಂತಹ ಸಂದರ್ಭಗಳಲ್ಲಿ ನಮ್ಮನ್ನ ಅಪಹಾಸ್ಯ ಮಾಡುವವರಿದ್ದಾರೆ, ಅಥವಾ ಗೊತ್ತಿಲ್ಲ ಈ ಒಂದು ಪ್ರತಿಭಟನೆಯ ನಂತರ ಮತ್ತೆ ನಮ್ಮ ಎಷ್ಟು ನಾಯಕರ ಮೇಲೆ ಇಲ್ಲಿ ಕೇಸ್ ದಾಖಲಾಗ್ತದೆ ಅಂತ ಹೇಳಿ ಹೇಳಿಬಿಡಿ. ಈ ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಒದಗಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳಿ ನೀವು ಬಹಿರಂಗವಾಗಿ ಹೇಳಿಬಿಡಿ. ನೀವು ಬಹಿರಂಗವಾಗಿ ಹೇಳಿದ ಮರುದಿನ ಈ ಸಂತ್ರಸ್ತ ಕುಟುಂಬಕ್ಕೆ Social Democratic Party of India ನ್ಯಾಯ ಒದಗಿಸಿಕೊಡ್ತದೆ. ಆ ದಿನ ಸಂಘ ಪರಿವಾರದ ಒಬ್ಬೊಬ್ಬ ನಾಯಕರು ಕೂಡ ಈ ಜಿಲ್ಲೆಯಲ್ಲಿ ತಲೆ ಎತ್ತದಂತಹ ಅತ್ಯಂತ ಪ್ರಬಲವಾದಂತಹ ಒಂದು ನ್ಯಾಯವನ್ನ ಸಂತ್ರಸ್ತ ಕುಟುಂಬಗಳಿಗೆ Social Democratic Party of India ನೀಡಲಿಕ್ಕೆ ಇದೆ ಅನ್ನುವಂತಹ ಎಚ್ಚರಿಕೆಯೊಂದಿಗೆ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಇಂಡಿಯಾ.